ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ದೇವರ ಶಿವನಹಳ್ಳಿಯ ಶ್ರೀ ವೀರಭದ್ರಸ್ವಾಮಿಯ ದೇವಾಲಯದಲ್ಲಿ ಧನುರ್ಮಾಸ ಹಾಗೂ ಹೊಸ ವರ್ಷದ ಶುಭಾರಂಭದ ದಿನ ವಿಶೇಷವಾದ ಪೂಜಾ ಕಾರ್ಯಕ್ರಮವನ್ನು ಗ್ರಾಮಸ್ಥರ ಸಹಕಾರದೊಂದಿಗೆ ದೇವಾಲಯದ ಪ್ರಧಾನ ಅರ್ಚಕರಾದ ವೀರಪ್ಪನವರು ನೆರವೇರಿಸಿದರು. ದೇವರ ಶಿವನಹಳ್ಳಿಯ ಶ್ರೀ ವೀರಭದ್ರಸ್ವಾಮಿಯ ಪ್ರಧಾನ ಅರ್ಚಕರಾದ ವೀರಪ್ಪನವರು 2020ನೇ ವರ್ಷದ ಪ್ರಥಮ ದಿನ ಹಾಗೂ ಧನುರ್ಮಾಸ ಪೂಜಾ ಕಾರ್ಯಕ್ರಮದ 15ನೇ ದಿನ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಶ್ರೀ ವೀರಭದ್ರಸ್ವಾಮಿಗೆ ಇಂದು ಪ್ರಾತಃ ಕಾಲದಲ್ಲಿ ರುದ್ರಾಭಿಷೇಕವನ್ನು ಮಾಡಿ ಹೂವಿನಿಂದ ಅಲಂಕಾರವನ್ನು ಮಾಡುವುದರೊಂದಿಗೆ ವೇದ ಮಂತ್ರ ಘೋಷದೊಂದಿಗೆ ಮಹಾಮಂಗಳಾರತಿಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಮಹಾಮಂಗಳಾರತಿಯಾದ ನಂತರ ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ನೀಡಲಾಯಿತು. ಹೊಸ ವರ್ಷದ ಮೊದಲನೆಯ ದಿನ ಇಂದು ಸಾವಿರಾರು ಜನರು ಶ್ರೀ ವೀರಭದ್ರಸ್ವಾಮಿಯ ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದರು ಎಂದು ಅರ್ಚಕರಾದ ವೀರಪ್ಪನವರು ತಿಳಿಸಿದ್ದಾರೆ.
ಅಭಯಹಸ್ತಾಯ ನಮಃ, ಆಶ್ರಿತವತ್ಸಲಾಯ ನಮಃ, ಮಹಾಮಹೇಶ್ವರಾಯ ನಮಃ, ಮಹಾರಾಜ್ಞಾಯ ನಮಃ, ಮಹಾಶಕ್ತಿಯಾಯ ನಮಃ, ಮಹಾನಂದಾಯ ನಮಃ, ಮಹಾಮಾಯಾಯ ನಮಃ, ಮಹಾಚರಿತಾಯ ನಮಃ, ಬ್ರಾಹ್ಮಯ ನಮಃ, ವೈಷ್ಣವಾಯ ನಮಃ, ಕೌಮಾರ್ಯಾಯ ನಮಃ, ಚಾಮುಂಡಾಯ ನಮಃ, ವಿಷ್ಣುವಲ್ಲಭಾಯ ನಮಃ, ಓಂ ಶ್ರೀ ವೀರಭದ್ರಪ್ರಿಯಾಯ ನಮಃ, ಓಂ ಶ್ರೀ ಭದ್ರಕಾಳಿ ದೇವಿ ಅಷ್ಟೋತ್ತರ ಶತನಾಮ ಸಂಪೂರ್ಣ ಸಮಾಪ್ತಿ.
ಕಾಣಿಸ್ತಾಯ್ತಮ್ಮ? ಕಾಣ್ತಾ ಇದೆಯಾ? ಕಾಣುತ್ತಾ?
ಕಾಣಿಸ್ತು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ನೀನಿತ್ತ ಕಾಯ, ನಿನ್ನ ಕೈಲಿ ಮಾಯ, ನೀನಿತ್ತ ಕಾಯ, ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು, ಮರದಡಿಲಿ ಇಟ್ಟರು, ನಾನಂತೂ ನಿನ್ನಲಾರೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಹಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಹಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಆಗೋದು ಹೋಗೋದು ನಾ ಕಾಣೆನ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಹಂಬಲಿ, ನೀಡು ಶಿವ. ಸಾರಂಗ ಮನಕೆ ಸಾರಂಗ ಮನಕೆ ನೂರಾರು ಬಯಕೆ, ಸಾರಂಗ ಮನಕೆ ನೂರಾರು ಬಯಕೆ, ಬಾಳಲ್ಲಿ ಪಡಿವಾರ ಏಕೆ? ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಯಾರಿಗೂ ಯಾರಿಲ್ಲ ಲಿಂಗಾವೇ, ನಮಗ್ಯಾರಿದ್ದರೆ ನಯ್ಯ ಲಿಂಗಾವೇ. ಮನೆಯೇ ಮಜ್ಜನ ಶಾಲೆ ಲಿಂಗಾವೇ, ಎನಗೆ ತನುವುದು ಪಾರ್ತಿಯು ನೀನೇ ಲಿಂಗಾವೇ. ಬಂದಂತ ಪಾಪ ಪರಿಹಾರ ಮಾಡಯ್ಯ ಲಿಂಗಾವೇ. ತಾಯಿ ತಂದೆಯು ನೀನೇ ಲಿಂಗಾವೇ, ಎನಗೆ ಬಂಧು ಬಳಗವು ನೀನೇ ಲಿಂಗಾವೇ. ಬಂದಂತ ಪಾಪ ಪರಿಹಾರ ಮಾಡಯ್ಯ ಲಿಂಗಾವೇ. ಓಂ ಶಾಂತಿ ಶಾಂತಿ ಶಾಂತಿ. ನೂರ ನೋದಿದರೇನು ನೂರ ಕೇಳಿದರೇನು, ನೂರ ನೋದಿದರೇನು ನೂರ ಕೇಳಿದರೇನು, ಆಸೆ ಅರಿಯದು ರೋಷ ಬಿಡದು ದ್ವೇಷ ಬಿಡದು.
ಹ್ಞೂ, ಹೋಯ್ತಾ ಇಬ್ರು ಹೋಯ್ತಾ. ಕಾಲೇಜಲ್ಲಿ.
ಹಂಗೆ ಮಾಡಿ ಅಲ್ಲೇ.
ಜ್ಞಾನಪೂರ್ಣಂ ಸ್ನಾನಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅರಿವಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅರಿವಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನ ಪೂರ್ಣಂ ಸ್ನಾನಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಚೂಡ ಮೂಲ ಮಾನವ ಜನ್ಮ ಹುಟ್ಟಿ.
ಆಮೇಲೆ
ಅಲಂಕಾರ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಸುತ್ತಮುತ್ತಲ ನಗರ ಸೇರಿದ್ರು.
ಧನುರ್ಮಾಸ ವಿಶೇಷ ಪ್ರಯುಕ್ತ ರುದ್ರಾಭಿಷೇಕ ಎಲ್ಲ ಆದ್ಮೇಲೆ.
ಎಲ್ಲ
ಶಿವನಹಳ್ಳಿ ಗ್ರಾಮದಲ್ಲಿ
ಇರಿ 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 ಇರಿ, ಒಂದು ನಿಮಿಷ. ನಿಮ್ಮ ಹೆಸರು, ಊರು ಎಲ್ಲ ಹೇಳ್ಬಿಟ್ಟು ಹೇಳಿ.
ಶಿವನಹಳ್ಳಿ ಶ್ರೀ ವೀರಭದ್ರ ಸ್ವಾಮಿ.
ನಾವು ಶಿವನಹಳ್ಳಿ ವೀರಭದ್ರ ಸ್ವಾಮಿ ಅರ್ಚಕರು ವೀರಪ್ಪ SC. ಈ ಶಿವನಹಳ್ಳಿ ಗ್ರಾಮದ ಶ್ರೀ ವೀರಭದ್ರ ಸ್ವಾಮಿ ಧನುರ್ಮಾಸ ಪೂಜಾ ಕಾರ್ಯಕ್ರಮದಲ್ಲಿ ದಿನನಿತ್ಯ ನಿತ್ಯ ರುದ್ರಾಭಿಷೇಕ ಪೂಜೆ ನಡೀತಾ ಬಂದಿದೆ. ಮತ್ತು ಮಾಮೂಲಿಯಂತೆ ಈ ದಿವಸ ವಿಶೇಷವಾದ ಹೊಸ ವರ್ಷದ ವಿಶೇಷವಾದ ರುದ್ರಾಭಿಷೇಕ ಪೂಜೆಗಳು ಬೆಳಗ್ಗೆ 4 ಗಂಟೆಯಿಂದ 8 ಗಂಟೆವರೆಗೂ ನಿರಂತರವಾಗಿ ನಡೀತಾ ಬಂತು. ಮತ್ತು ಭಕ್ತಾದಿಗಳು ನೂರಾರು ಜನ ಬಂದು ದೇವರ ದರ್ಶನ ಪಡೆದು ಹೋಗ್ತಾ ಇದ್ದಾರೆ. ನೂರಾರು ಜನ ಭಕ್ತಾದಿಗಳು ಬಂದು ದೇವಸ್ಥಾನಕ್ಕೆ ವೀರಭದ್ರ ಸ್ವಾಮಿಯವರ ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ.